ಪ್ರತಿದಿನ ದೇವರ ವಾಕ್ಯ.
ಆದಿಕಾಂಡ 21ನೇ ಅಧ್ಯಾಯ 1ನೇ ವಾಕ್ಯ. ಯೆಹೋವನು ತಾನು ಹೇಳಿದ್ದಂತೆಯೇ ಸಾರಳ ಮೇಲೆ ದಯವಿಟ್ಟು ಆಕೆಗೆ ಕೊಟ್ಟ ಮಾತನ್ನು ನೆರವೇರಿಸಿದನು. ಈ ವಾಕ್ಯದಲ್ಲಿ ದೇವರು ಸಾರಳಿಗೆ ಮಗುವನ್ನು ಕೊಟ್ಟು ಆಶೀರ್ವದಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಈ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ಯೆಹೋವನು ತಾನು ಹೇಳಿದಂತೆಯೇ ಸಾರಳ ಮೇಲೆ ದಯವಿಟ್ಟು ಆಕೆಗೆ ಕೊಟ್ಟ ಮಾತನ್ನು ನೆರವೇರಿಸಿದನು ಎಂಬುದಾಗಿ. ಇದರ ಹಿಂದೆ ಕೆಲವೊಂದು ವಿಷಯಗಳನ್ನು ನಾವು ಗಮನಿಸುವಾಗಲೇ ಈ ವಾಕ್ಯದ ಪ್ರಾಮುಖ್ಯತೆ ನಮಗೆ ತಿಳಿಯುವಂಥದ್ದು. ನೋಡುವಂಥ ಸಮಯದಲ್ಲಿ ದೇವರು ನೇರವಾಗಿ ಅಬ್ರಹಾಮನನ್ನು ಸಾರಳನ್ನು ಸಂಧಿಸುವುದಕ್ಕೆ ಬಂದು, ಬರುವ ವರ್ಷ ಇದೇ ಕಾಲದಲ್ಲಿ ನಾನು ತಪ್ಪದೆ ತಿರುಗಿ ನಿನ್ನ ಬಳಿಗೆ ಬರುತ್ತೇನೆ, ಬಂದಾಗ ನಿನ್ನ ಪತ್ನಿಯಾದ ಸಾರಳಿಗೆ ಮಗನಿರುವನು ಎಂಬುದಾಗಿ ಹೇಳಿದನು. ಈ ರೀತಿಯಾಗಿ ದೇವರೊಂದು ಮಾತನ್ನ ಕೊಟ್ಟು ಅದನ್ನು ಅದೇ ಪ್ರಕಾರವಾಗಿ ನೆರವೇರಿಸಿದರು. ಹಾಗಾದರೆ ದೇವರು ಯಾಕೆ ಮುಂಚಿತವಾಗಿಯೇ ಹೇಳಬೇಕು? ಸುಮ್ಮನೆ ನೆರವೇರಿಸಿದರೂ ಕೂಡ ಅದನ್ನು ಹೊಂದುವವರು ಅವರೇ ತಾನೇ ಎಂಬುದಾಗಿ ಕೂಡ ನಾವು ಆಲೋಚನೆಗಳನ್ನು ಮಾಡಬಹುದು. ಆದರೆ ಸಾರಳ ಪರಿಸ್ಥಿತಿಯನ್ನ ನೋಡುವಾಗ ಅವಳು 90 ವರ್ಷದವಳಾಗಿದ್ದಾಳೆ. ಅವಳು ಏನೋ ಯೌವನಸ್ಥೆ ಅಲ್ಲ, ಆಗ ತಾನೇ ಮದುವೆ ಆಗಿ ಒಂದು ಮಗು ಆಗುತ್ತದೆ ಎಂಬುದಾಗಿ ಎದುರು ನೋಡುವಂತ ಒಂದು ಹಂತದಲ್ಲಿ ಆಕೆ ಇಲ್ಲ. ಎಲ್ಲ ನಿರೀಕ್ಷೆಗಳು ಕೂಡ ಭಂಗವಾಗಿ ಜೀವನವೇ ಮುಗಿದು ಹೋಯಿತು ಎಂಬುದಾಗಿ ಅಂದುಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಆಕೆ ಇರುವಾಗ ದೇವರು ಆಕೆಯನ್ನ ಸಂಧಿಸಿ ಮುಂದಿನ ವರ್ಷದಲ್ಲಿ ಆಕೆಗೆ ಮಗು ಇರುತ್ತದೆಂಬುದಾಗಿ ಹೇಳಿ ಅದನ್ನು ಅದೇ ರೀತಿಯಾಗಿ ನೆರವೇರಿಸಿದರು. ಅಂದರೆ ದೇವರು ಹೇಳಿದ್ದಕ್ಕೆ ಕಾರಣ ಎಲ್ಲಿ ನಿರೀಕ್ಷೆ ಪೂರ್ತಿಯಾಗಿ ಬತ್ತಿ ಹೋಗಿದೆಯೋ, ಎಲ್ಲಿ ಎದುರುನೋಡುವಿಕೆಯೇ ಇಲ್ಲವೋ, ಎಲ್ಲಿ ಯಾವುದೇ ಆಕಾಂಕ್ಷೆಗಳು ನಿರೀಕ್ಷೆಗಳೇ ಇಲ್ಲವೋ ಅಲ್ಲಿ ತನ್ನ ಕಾರ್ಯಗಳನ್ನು ಮಾಡುವುದಕ್ಕೆ ದೇವರು ನಂಬಿಕೆಯನ್ನ ಹುಟ್ಟಿಸಬೇಕೆಂಬುದಾಗಿಯೇ ವಾಗ್ದಾನಗಳನ್ನು ನುಡಿಯುವಂಥದ್ದು. ದೇವರ ವಾಗ್ದಾನಗಳು ಪ್ರಕಟವಾಗುವಾಗ ಅಲ್ಲಿ ನಂಬಿಕೆ ವೃದ್ಧಿಯಾಗಬೇಕು, ನಿರೀಕ್ಷೆ ಬರಬೇಕು. ದೇವರನ್ನ ಇನ್ನೂ ಹೆಚ್ಚಾಗಿ ಹಿಡಿದುಕೊಂಡು ಆಶ್ರಯಿಸಿಕೊಂಡು ನಾವು ಜೀವಿಸುವುದಾದರೆ ದೇವರು ಹೇಳಿದಂಥ ಪ್ರತಿಯೊಂದು ಮಾತುಗಳು, ಆತನ ವಾಗ್ದಾನಗಳು ನಮ್ಮ ಜೀವಿತದಲ್ಲಿ ಯಥಾಪ್ರಕಾರವಾಗಿ ನೆರವೇರುವುದನ್ನು ದೇವರು ತಕ್ಕ ಸಮಯದಲ್ಲಿ ತನ್ನ ದಯೆಯಿಂದ ತಾನು ಹೇಳಿದಂಥ ಮಾತನ್ನು ನೆರವೇರಿಸುವುದನ್ನು ನಿಶ್ಚಯವಾಗಿ ಅನುಭವಿಸಬಹುದಾಗಿದೆ. ಸಾರಳ ಜೀವಿತದನ್ನು ಮಾಡಿದಂಥ ದೇವರು ನಿಮ್ಮ ಜೀವಿತಗಳಲ್ಲಿ ಕೂಡ ಮಾಡಲು ಬಯಸುತ್ತಾರೆ. ನೀವು ಈ ದಿವಸ ದೇವರ ಕರಗಳಲ್ಲಿ ಒಪ್ಪಿಸಿಕೊಟ್ಟು ಆತನು ಹೇಳಿದಂಥ ಮಾತುಗಳ ಮೇಲೆ ನಂಬಿಕೆಯನ್ನು ಇಟ್ಟು ದೇವರನ್ನು ಪೂರ್ತಿಯಾಗಿ ಆಶ್ರಯಿಸಿಕೊಂಡು ನಿರೀಕ್ಷೆಯಿಂದ ಪ್ರಾರ್ಥಿಸುವುದಾದರೆ, ನಂಬಿಕೆಯಿಂದ ಎದುರು ನೋಡುವುದಾದರೆ ನಿಶ್ಚಯವಾಗಿ ಬದಲಾವಣೆಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ದೇವರು ನುಡಿದಂಥ ಪ್ರತಿಯೊಂದು ವಾಗ್ದಾನಗಳು ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ನೆರವೇರುತ್ತವೆ. ಕಾರಣ, ದೇವರು ಹೇಳಿದ ಮೇಲೆ ಮಾತು ಬದಲಾಯಿಸುವುದಕ್ಕೆ ಮನುಷ್ಯರಲ್ಲ, ಆತನು ಹೇಳಿದ್ದನ್ನು ನೆರವೇರಿಸಿಯೇ ನೆರವೇರಿಸುತ್ತಾರೆ. ಆದರೆ ಆತನು ಹೇಳಿದ್ದು ನಿಮ್ಮಲ್ಲಿ ದೃಢತೆ, ನಂಬಿಕೆ, ನಿರೀಕ್ಷೆ ಹೆಚ್ಚಬೇಕು ಎಂಬುದಾಗಿ. ಆದ್ದರಿಂದ ಒಣಗಿ ಹೋಗಿರುವಂಥ, ಬತ್ತಿ ಹೋಗಿರುವಂಥ ನಿಮ್ಮ ನಂಬಿಕೆಯನ್ನ, ನಿರೀಕ್ಷೆಯನ್ನ ಈ ದಿವಸಗಳಲ್ಲಿ ಚೈತನ್ಯಗೊಳಿಸಿರಿ. ಅದನ್ನು ಬಲವಾಗಿ ದೃಢವಾಗಿ ಹಿಡಿದುಕೊಂಡು ಪ್ರಾರ್ಥಿಸಿರಿ. ನಿಶ್ಚಯವಾದ ಮೇಲುಗಳನ್ನು ಕಾಣುತ್ತೀರಾ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಹೇಳಿರುವ ಹಾಗೆ ಯೆಹೋವನು ತಾನು ಹೇಳಿದ್ದಂತೆಯೇ ಸಾರಳ ಮೇಲೆ ದಯವಿಟ್ಟು ಆಕೆಗೆ ಕೊಟ್ಟ ಮಾತನ್ನು ನೆರವೇರಿಸಿದನು. ಅಪ್ಪ, ನೀವು ಮಾತು ಹೇಳಿದ ಮೇಲೆ ಅದನ್ನು ಖಂಡಿತವಾಗಿ ನೆರವೇರಿಸುತ್ತೀರಾ. ಆದರೆ ಅಪ್ಪ, ನೀವು ಮುಂಚಿತವಾಗಿ ಕೆಲವೊಂದು ವಿಷಯಗಳನ್ನು ವಾಗ್ದಾನ ಮಾಡುವಂಥದ್ದು ನಮ್ಮಲ್ಲಿ ನಂಬಿಕೆಯು ನಿರೀಕ್ಷೆಯಪ್ಪ ದೃಢವಾಗಬೇಕು ಎಂಬುದಕ್ಕಾಗಿ ನಾವು ಅದನ್ನು ಅರಿತಿದ್ದೇವೆ ಕರ್ತನೆ. ಈ ದಿವಸ ಮೊದಲುಗೊಂಡು ನಿರೀಕ್ಷೆಯನ್ನ, ನಂಬಿಕೆಯನ್ನ ಕಾದುಕೊಳ್ಳುವಂತೆ ನೀವು ಹೇಳಿದಂಥ ಪ್ರತಿಯೊಂದು ವಾಗ್ದಾನಗಳು ಕೂಡ ನೆರವೇರುತ್ತವೆ ಎಂಬುದಾಗಿ ಭರವಸೆಯಿಂದ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಬತ್ತಿ ಹೋಗಿರುವಂಥ, ಒಣಗಿ ಹೋಗಿರುವಂಥ ನಿರೀಕ್ಷೆಗಳು, ನಂಬಿಕೆಗಳು ಪುನಃ ಚಿಗುರೊಡೆಯಲಿ. ಯೇಸುವಿನ ನಾಮದಲ್ಲಿ ಅತಿಶಯವಾದ ವಿಶೇಷವಾದ ಆಶೀರ್ವಾದಗಳು ಜೀವಿತಗಳಲ್ಲಿ ಉಂಟಾಗಲಿ ಕರ್ತನೆ. ಮಕ್ಕಳು ಯಾವುದನ್ನು ನಿರೀಕ್ಷಿಸಿ ಯಾವುದಕ್ಕಾಗಿ ಬೇಡುತ್ತಾ ಇದ್ದಾರೋ, ಅಪೇಕ್ಷಿಸುತ್ತಾ ಇದ್ದಾರೋ ಆ ಕಾರ್ಯದಲ್ಲಿ ಅದ್ಭುತವನ್ನು ಮಾಡು, ಅತಿಶಯಗಳನ್ನು ಮಾಡು, ಆಶೀರ್ವಾದಗಳನ್ನು ಅನುಗ್ರಹಿಸು, ಬಾಗಿಲುಗಳನ್ನು ತೆರೆದುಕೊಟ್ಟು ಘನಪಡಿಸು ಕರ್ತನೆ. ನಿನ್ನ ಅರ್ತೆಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.